ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು Sheela, Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನೋಡಿ, ನಮ್ಮಕ್ಕ ಏನು ಮಾಡ್ತಿದ್ದಾಳೆ ಅಂದರೆ ಚುರುಮುರಿ ಮಂಡಕ್ಕಿ, ಅಂದರೆ ಖಾರದ ಮಂಡಕ್ಕಿ ಅಂತ ನಾವು ಕರಿತೀವಿ. ಈ ಖಾರದ ಮಂಡಕ್ಕಿನ ನಮ್ಮಕ್ಕ, ನಮ್ಮ ಅಕ್ಕನ ಮಗಳು ಗೋಣಿಕೊಪ್ಪದಲ್ಲಿದ್ದಾಳೆ. ಅವರು ಹೊಸ ಸ್ಟುಡಿಯೋ ರೆಡಿ ಮಾಡಿದ್ದಾರೆ. ಅದರ ಓಪ್ನಿಂಗಿಗೆ ನಮ್ಮ ಅಕ್ಕನ ಸಣ್ಣ ಮಗಳು ಹೋಗ್ತಾ ಇದ್ದಾಳೆ. ಸೊ ಅಕ್ಕನ ದೊಡ್ಡ ಮಗಳು ಗೋಣಿಕೊಪ್ಪದಲ್ಲಿರೋದ್ರಿಂದ ಅವಳಿಗೆ ಇವೆಲ್ಲ ಇಷ್ಟ. ಅವಳಿಗೆ ಅಂದರೆ ಅವಳ ಫ್ಯಾಮಿಲಿಗೆ, ಆಕೆ ಗಂಡನ ಮನೆ ಕಡೆಯವ್ರಿಗೆಲ್ಲರಿಗೂ ನಮ್ಮ ಕಡೆ ಫುಡ್ಡು ತುಂಬ ಇಷ್ಟ. ಅದರಲ್ಲಿ ನಮ್ಮ ಅಕ್ಕ ಮಾಡೋ ಅವಲಕ್ಕಿ, ಮಂಡಕ್ಕಿ ಮತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ ತುಂಬಾ ಇಷ್ಟ. ಹಾಗಾಗಿ ಅವರಿಗೆಲ್ಲ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದಾಳೆ. ತುಂಬ ರುಚಿಯಾಗಿ ಮಾಡ್ತಾಳೆ ನಮ್ಮಕ್ಕ ಮಂಡಕ್ಕಿ ಮಾತ್ರ. ಅದರಲ್ಲಿ ಏನು ವಿಶೇಷ ಅಂದರೆ ಆಕೆ ಕೈ ರುಚಿನೇ ಹಾಗೆ. ಯಾವಾಗಲೂ ಯಾವುದೋ ಒಂದು ಸಣ್ಣ ಅಡುಗೆನೇ ಇರಲಿ, ದೊಡ್ಡ ಅಡುಗೆನೇ ಇರಲಿ, ಅವಳು ಸುಮ್ಮನೆ ಹಿಂಗೆ ಹಿಂಗೆ ಮಾಡಿದ್ಲು ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಈ ಮಂಡಕ್ಕಿಗೆ ಸ್ವಲ್ಪ ಸೇವ್ ತರಿಸಿ ಮತ್ತು ಖಾರ ಬುಗ್ಗಿ ತರಿಸಿ ಮಿಕ್ಸ್ ಮಾಡಿದ್ಲು. ತುಂಬ ರುಚಿಯಾಗಿತ್ತು ನೋಡಿ. ನನಗಂತೂ ಕಲಸುವಾಗಲೇ ತಿನ್ನಬೇಕು ಅನ್ನಿಸ್ತು. ಇದಕ್ಕೆ ಇನ್ನೊಂದು ಇಂಗ್ರೀಡಿಯನ್ ಹಾಕಿದ್ಲು. ಅದು ಏನು ಅಂತ ಹೇಳ್ತೀನಿ ತಡೀರಿ. ಮೊದಲು ಮಂಡಕ್ಕಿ ತಿಂತಿದ್ದೀನಿ ನಾನು ರುಚಿ ನೋಡೋದಕ್ಕೆ. ಅದು ಏನಂದರೆ ಸ್ವಲ್ಪ ಎಳ್ಳು ಪುಡಿ, ಹುರ್ಕಡ್ಲಿ ಪುಡಿ ಮತ್ತು ಶೇಂಗಾ ಪುಡಿ ಮೂರನ್ನೂ ಸೇರಿ ಮಿಕ್ಸಿ ಮಾಡಿ ಮಂಡಕ್ಕಿಗೆ ಲಾಸ್ಟ್ ಮೂಮೆಂಟಿಗೆ ಹಾಕಿ ಕಲಸಿದ್ಲು. ಚೆನ್ನಾಗಾಗಿತ್ತು ಮಂಡಕ್ಕಿ. ಇವಳೇ ಸಣ್ಣ ಮಗಳು. ಇವಳದು ಯೂಟ್ಯೂಬ್ ಚಾನಲ್ ಇದೆ, ಸುಚಿತ್ರ ಯೂಟ್ಯೂಬ್ ಚಾನಲ್ ಅಂತ. ದಯವಿಟ್ಟು ಎಲ್ಲರೂ ಅವಳದು ಚಾನಲ್ ನೋಡಿ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಚೆನ್ನಾಗಿ ಅವಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅವಳು ಹೊರಟಿದ್ಲು, ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡ್ಳು. ಅಷ್ಟೊತ್ತಿಗೆ ನಮ್ಮಕ್ಕ ನಮಗೆ ಊಟಕ್ಕೆ ಬಡಿಸಿದ್ಲು. ನಾನು ತೊಗೊಂಡೋಗಿ ಕೊಟ್ಟೆ. ಚಪಾತಿ, ತುಪ್ಪಿರಿಕಾಯಿ ಪಲ್ಯ ಮತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ. ಧಾರಾವಾಹಿ ನೋಡ್ತಾ ನಾವು ಟಿಫಿನ್ ಮುಗಿಸಿದ್ವಿ. ನೋಡಿ, ಹೊರಟ್ಲು ಅವಳು. ಅವಳಿಗೆ 10:30ಗೆ ಬಸ್ಸಿತ್ತು. ಬಸ್ನವ್ರು ಆವಾಗಲೇ ಫೋನ್ ಮಾಡಿದರು. ಹಾಗಾಗಿ ಅವಸರದಲ್ಲಿ ಊಟ ಮಾಡಿಕೊಂಡು ಹೋದ್ಲು. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಅವಳು ರೀಚ್ ಆಗಿದ್ದಾಳಾ ಅಂತ ಕೇಳಿಕೊಂಡು ಫೋನ್ ಮಾಡಿ ನಂತರ ನಮಗೆ ಏನೋ ಸಮಾಧಾನ, ಹೆಣ್ಮಕ್ಳು ಒಬ್ಬರೇ ಹೋಗಿರ್ತಾರೆ, ಕರೆಕ್ಟ್ ಟೈಮಿಗೆ ರೀಚ್ ಆದರೂ ಇಲ್ಲೋ ಅಂತ. ಸೊ ಅವಳು ಬೆಳಿಗ್ಗೆ 9:30 ಸುಮಾರು ಗೋಣಿಕೊಪ್ಪ ರೀಚ್ ಆಗಿದ್ದಾಳೆ. ಫೋನ್ ಮಾಡಿದ್ಲು. ನಂತರ ನಾನು ಸ್ವಲ್ಪ ಹೊರಗಡೆ ನಮ್ಮ ಅಕ್ಕನಿಗೆ ಗ್ಯಾಸ್ಟ್ರಿಕ್ ಏನೋ ಆಗಿತ್ತು, ಸ್ವಲ್ಪ ಹೊಟ್ಟೆಯೆಲ್ಲ ಯಾಕೋ ನಿಬ್ಬರ ಆದಂಗೆ ಆಗಿತ್ತು ಅಂತ ಕೇಳಿದ್ಲು. ಅದಕ್ಕೆ ನಾನು ಟ್ಯಾಬ್ಲೆಟ್ ತರೋಕ್ಕೆ ಹೋಗಿದ್ದೆ. ನಾನು ಟ್ಯಾಬ್ಲೆಟ್ ತೊಗೊಂಡು ಬಂದೆ. ನೋಡಿ, ಎಲೆ ತೋಟ ಆ ಥರ ಎಲೆ ಬಳ್ಳಿ ಭಾಳ ಚೆಂದ ಬಂದಿದೆ ನಮ್ಮ ಅಕ್ಕನ ಮನೆ ಮುಂದೆ. ನಾನು ತಗೊಂಡೋಗಿ ಹಾಕಿದ್ದೆ, ಯಾಕೋ ನನ್ನ ಮನೆ ಮುಂದೆ ಹತ್ತಲೇ ಇಲ್ಲ. ನಾನು ಟ್ಯಾಬ್ಲೆಟ್ ತೊಗೊಂಡು ಬಂದೆ.
ಬರೋ ಅಷ್ಟರಲ್ಲಿ ಅವಳು ಟಿಫನಿಗೆಲ್ಲ ಸಿದ್ಧ ಮಾಡಿದ್ಲು. ಏನು ಮಾಡಿರ್ಬೋದು ಟಿಫನ್ನು ಅಂತ ನಾನು ಒಳಗಡೆ ಹೋಗ್ತಾನೆ ಘಮ ಘಮ ವಾಸನೆ ಬರ್ತಾಯಿತ್ತು ಅಡುಗೆ ಮನೆ ಫುಲ್ಲು. ಏನೋ ಸ್ಪೆಷಲ್ ಮಾಡಿದಾಳೆ ನಮ್ಮಕ್ಕ ಅಂತ ಅನ್ಕೋತಾ ಹೋದೆ ಒಳಗಡೆ. ನಾನು ಟ್ಯಾಬ್ಲೆಟ್ ತೊಗೊಂಡು ಬಂದು ಅವಳಿಗೆ ಕೊಟ್ಟೆ. ಅದು ತಿಂಡಿ ತಿನ್ನೋಕ್ಕಿಂತ ಮುಂಚೆ ನುಂಗಬೇಕಾಗಿತ್ತು ಟ್ಯಾಬ್ಲೆಟ್, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು, ಹಾಗಾಗಿ ಕೊಟ್ಟೆ. ಅವಳು ಟ್ಯಾಬ್ಲೆಟ್ ತಿಂದುಬಿಟ್ಟು ತಿಂಡಿಗೆ ಹಾಕಿಟ್ಟಿದ್ಲು ಇಬ್ಬರಿಗೂ ಪ್ಲೇಟಿಗೆ. ಫುಲ್ ಒಂದೊಂದು ದೊಡ್ಡ ಬೌಲ್ ಫುಲ್ ಗಂಜಿ ಮಾಡಿದ್ಲು, ಮತ್ತು ಮಸಾಲ ರೈಸ್ ಥರ ಮಾಡಿದ್ಲು, ಮತ್ತು ಸಪೋಟ, ಆ್ಯಪಲ್ಲು, ಮತ್ತು ನೆನೆಸಿದ ಬಾದಾಮ, ದ್ರಾಕ್ಷಿ ಎಲ್ಲದನ್ನೂ ಪ್ಲೇಟಿಗೆ ರೆಡಿ ಮಾಡಿಟ್ಟಿದ್ಲು. ನಾನಂತೂ ನಮ್ಮ ಅಕ್ಕನ ಹತ್ರ ಹೋಗ್ಬಿಟ್ರೆ ಹೆವಿ ತಿಂತೀನಿ, ಅಷ್ಟು ರುಚಿ ಇರುತ್ತೆ ಅವಳ ಊಟ. ಹೀಗೆ ನೋಡಿರಿ, ಸರಿಯಾಗಿ ಕುತ್ಕೊಂಡು ಹೆಂಗೆ ತಿಂತಾಯಿದ್ದೀನಿ ನಾನು. ಗಂಜಿ ಕೂಡ ತುಂಬಾ ರುಚಿಯಾಗಿತ್ತು. ನಂತರ ಅವತ್ತು ಹೋಳಿ ಹಬ್ಬ ಕೂಡ. ಇದು ಅಕ್ಕನ ಆಫೀಸು. ಆಫೀಸಲ್ಲಿ ಒಬ್ರಿಗೊಬ್ಬರು ಹೋಳಿ ಎಲ್ಲ ಆಟ ಆಡಿದ್ದಾರೆ. ಅಕ್ಕನಿಗೆ ಫುಲ್ ಬಿಡದೆ ಎಲ್ಲರೂ ಅವ್ರ ಸ್ಟಾಫ್ನವರು ಬಣ್ಣ ಹಾಕಿದ್ದಾರೆ. ಅವ್ರ ಸ್ಟಾಫ್ನವರೊಬ್ಬರು ನನಗೆ ಈ ವಿಡಿಯೋ ಕಳಿಸಿದ್ರು. ನೋಡಿ, ಫುಲ್ಲು ಬೆಳಗ್ಗೆ ಡ್ಯೂಟಿ ಮಾಡಿ ಒಂದು 2 ಅವರ್ ಆದಮೇಲೆ 1 ಅವರ್ ಫುಲ್ಲು ಹೋಳಿ ಆರ್ಭಟ ಇವ್ರದ್ದು. ಎಲ್ಲರೂ ಸೇರಿ ಏನೋ ಹೋಳಿ ಆಡೋದು ಒಂಥರ ಖುಷಿ ವರ್ಷಕ್ಕೊಮ್ಮೆ. ಹಾಗಾಗಿ ಹೋಳಿಯಾಗಿ ಬಟ್ಟೆ ಎಲ್ಲ ಕಲರ್ ಆಗಿರೋದ್ರಿಂದ ಅಕ್ಕ ಬೇಗ ಆಫೀಸಿಂದ ಬಂದುಬಿಟ್ರು ಮನೆಗೆ. ಅವ್ರು ಬರೋದನ್ನೇ ಕಾದಿದ್ದು ವಿಡಿಯೋ <laughs> ಮಾಡಿದೆ ನಾನು. Thank you ಎಲ್ರಿಗೂ. ನನಗೆ ಹೀಗೆ ಸಪೋರ್ಟ್ ಮಾಡಿ. ಬಾಯ್.